ಸಮಸ್ತ Bhumika TV ವೀಕ್ಷಕರಿಗೆ ಹಾಗೂ ನನ್ನೆಲ್ಲ ಭಾರತೀಯ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದು Bhumika TV ಅರ್ಪಿಸುವ ವಿಶೇಷ ಕಾರ್ಯಕ್ರಮ. ಪ್ರಜಾಪ್ರಭುತ್ವ, ಗಣತಂತ್ರ ಈ ಶಬ್ದಗಳನ್ನು ಕೇಳೇ ಕೇಳಿದ್ದೀವಿ. ಆದರೆ ಇಂದಿನ ರಹಸ್ಯ ಏನು, ಇದರ ಮಹತ್ವವೇನು, ಇದರ ಬಗ್ಗೆ ನಮಗೆ ತಿಳಿಸಿಕೊಡಲು ಇಂದಿನ ವೇದಿಕೆಯಲ್ಲಿ ಅನೇಕ ಅತಿಥಿ ಗಣ್ಯರಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಕಾನೂನು ಪದವಿ ಕಾಲೇಜಿನಂತ ಪ್ರಾಧ್ಯಾಪಕರಾದಂತಹ ಶ್ರೀಯುತ ಶಿವಪ್ಪ ಬಸಪ್ಪ ನಾಗವಿಯವರು ವೇದಿಕೆಯಲ್ಲಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತೀನಿ. ಹಾಗೆಯೇ ಕಾನೂನು ಪದವಿಯನ್ನು ಮುಗಿಸಿ ಈಗ ವಕೀಲಿ ವೃತ್ತಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಿರತಕ್ಕಂತಹ ಶ್ರೀಯುತ Lord Vineeth, BBM, BA, PG, MLLB advocate ಇವರಿಗೂ ಸ್ವಾಗತವನ್ನು ಕೋರ್ತೀನಿ. ಉಮೇ ಸಲ್ಮಾ ಅಡ್ವೊಕೇಟ್ ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಿಯಾಂಕಾ KP advocate ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಭೂಮಿಕಾ ವಾಹಿನಿ ವಿನೂತನವಾದ ಮತ್ತು ವಿಶಿಷ್ಟವಾದ ಜನಜಾಗೃತಿ, ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮವನ್ನು ತಂದು ಕೊಡುವುದರಲ್ಲಿ ತಮ್ಮ ಮನೆ ಹಾಗೂ ಮನೆಗಳಿಗೆ ಮುಟ್ಟಿಸುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದೇವೆ. 26 ಎಂದಾಕ್ಷಣ ನಮಗೆ ನೆನಪಿಗೆ ಬರೋದು ಗಣತಂತ್ರ ದಿವಸ, ಪ್ರಜಾಪ್ರಭುತ್ವ, ಸಂವಿಧಾನದ ಮಜಲುಗಳನ್ನು ತಿರುವಿ ಹಾಕಿರ್ತಕ್ಕಂಥ ಒಂದು ಸಮಯ. ಹಾಗೆಯೇ ಅದರ ಹಿನ್ನೆಲೆಗಳನ್ನು ಮತ್ತು ಅದರ ಮಹತ್ವವನ್ನು ತಿಳ್ಕೋಬೇಕಾಗಿರೋದು ಬಹಳ ವಿಶೇಷವಾಗಿರುತ್ತೆ. ಸರ್, ಇವತ್ತು ನಮಗೆ ನಮ್ಮ ವಾಹಿನಿಯ ಮೂಲಕ ಈ ಸಂವಿಧಾನ ಮತ್ತು ಸಂವಿಧಾನದ ಅರಿವು, ಅದರ ಸೃಷ್ಟಿ, ಇದರ ಬಗ್ಗೆ ಮಾಹಿತಿ ಕೊಡುವುದರ ಜೊತೆಗೆ ಮೊದಲು ನಿಮ್ಮ ಸಣ್ಣ ಪರಿಚಯವನ್ನು ಕೊಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈಗಾಗಲೇ ಹೇಳಿರುವಂತೆ ನಾನು ಶಿವಪ್ಪ ನಾಗಾವೆ ಅಂಥೇಳಿ ಈ ಶಾರದಾ ಲಾ ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ವಿಶೇಷ ವಿಷಯ ಸಂವಿಧಾನ. ಸಂವಿಧಾನದಲ್ಲಿ ನಾನು ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಿದ್ದೀನಿ. ನನ್ನ ಕ್ವಾಲಿಫಿಕೇಷನ್ ಬಂದು BSc LLM ಮತ್ತು ಈ ಕಾಲೇಜಿನಲ್ಲಿ ನಾನು ಅಧಿಕೃತವಾಗಿ 3 ವಿಷಯಗಳನ್ನ ಪಾಠ ಮಾಡ್ತಾಯಿದ್ದೀನಿ. ಇದು ನನ್ನ ಕಿರುಪರಿಚಯ. ತಮ್ಮ ಪ್ರಶ್ನೆ ಸರ್.
ಧನ್ಯವಾದಗಳು ಸರ್ ನಿಮ್ಮ ಕಿರುಪರಿಚಯಕ್ಕೆ. ಇವತ್ತು ತುಂಬ ಪ್ರಶ್ನೆಗಳು ನಮ್ಮ ಹತ್ರ ಹಾಗೇ ಇದೆ, ಯಾಕಂದರೆ ನಮಗೆ ಸ್ವಲ್ಪ ಭಯ ಇದೆ ಈ ಲಾಯರ್ಗಳಂದರೆ ಹತ್ರ ಹೋಗೋಕೆ ಭಯ ಆಗುತ್ತೆ. ಆದರೆ ಇವತ್ತು ಲಾಯರ್ಗಳಿಗೆ ಪಾಠ ಮಾಡತಕ್ಕಂಥ ಒಬ್ಬ ಪ್ರಾಧ್ಯಾಪಕರು ಇದ್ದೀರಾ, ಸೊ ನಾವು ಧೈರ್ಯವಾಗಿ ಪ್ರಶ್ನೆಗಳನ್ನು ಕೇಳ್ಬೋದು. ನಮ್ಮ ಸರಳ ಪ್ರಶ್ನೆಗಳಿರ್ಬೋದು ಅಥವಾ ಕ್ಲಿಷ್ಟಕರವಾದ ಪ್ರಶ್ನೆಗಳಿರ್ಬೋದು, ಅದೆಲ್ಲದಕ್ಕೂ ಉತ್ತರ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಸರ್, ನನ್ನ ಮೊದಲ ಪ್ರಶ್ನೆ, ಪ್ರಜಾಪ್ರಭುತ್ವ ಅಂದರೆ ಏನು ಸರಳವಾಗಿ ಹೇಳುವುದಾದರೆ?
ಅಬ್ರಹಾಂ ಲಿಂಕನ್ ಅವರು ಹೇಳಿದ ಮಾತು ನನಗೆ ನೆನಪಿಗೆ ಬರುತ್ತೆ. ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇದು. ಅಂದರೆ ಜನರು ತಮ್ಮನ್ನು ಆಳುವವರನ್ನು ತಾವೇ ಆಯ್ಕೆ ಮಾಡುವ ವ್ಯವಸ್ಥೆಯನ್ನು ನಾವು ಪ್ರಜಾಪ್ರಭುತ್ವ ಅಂತ ಹೇಳ್ತೀವಿ.
ಸರ್, ಇಂದಿನ ದಿನಮಾನದಲ್ಲಿ ಈ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಅಬ್ರಹಾಂ ಲಿಂಕನ್ ಹೇಳಿದ ಹಾಗೇ ಇದೆಯೇ ಅಥವಾ ಬದಲಾಗಿದೆಯೇ?
ನೋಡಿ, ಸಮಾಜ ಮತ್ತು ವ್ಯವಸ್ಥೆಗಳು ಕಾಲ ಕಳೆದಂತೆ ಬದಲಾಗ್ತಾ ಇರ್ತವೆ. ಆದರೆ ಪ್ರಜಾಪ್ರಭುತ್ವ ಅವರು ಅಂದುಕೊಂಡಂತೆ ಅಷ್ಟೇ ಅಲ್ಲ, ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತಮಗೊಂಡಿದೆ ಪ್ರಜಾಪ್ರಭುತ್ವ ಇವತ್ತೇ ಅಂತ ಹೇಳ್ಬೋದು. ಯಾಕೆ ನಾನು ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಒಂದು ಕಾಲದಲ್ಲಿ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಅಂದರೆ ಈ ಬಲವಂತವರು ವೋಟ್ ಹಾಕಿ ವೋಟಿಂಗ್ ಡಬ್ಬನ ತೊಗೊಂಡು ಹೋಗಿ ಇಡುವಂತಹ ಕಾಲ ಇತ್ತು. ಇವತ್ತು ಹಾಗಲ್ಲ, ವೋಟರ್ ID ಬಂದಿದೆ. ಅಂದರೆ ಅದೇ ವ್ಯಕ್ತಿ ಹೋಗಿ ವೋಟ್ ಮಾಡುವಂತಹ ಒಂದು ವ್ಯವಸ್ಥೆ ಬಂದಿದೆ. ಈ ರೀತಿಯಾದಂತಹ ಏನು ವ್ಯವಸ್ಥೆ ಬದಲಾವಣೆಗೊಳ್ತದೆ ಅಥವಾ ಇಂಪ್ರೂವ್ ಆಗ್ತದೆ, ಅದು ಪ್ರಜಾಪ್ರಭುತ್ವವನ್ನು ಇನ್ನೂ ಹೆಚ್ಚು ಬಲಿಷ್ಠಗೊಳಿಸ್ತಾ ಇದೆ ಅಂತ ಹೇಳ್ಬೋದು.
ಸರ್, ಈ ಪ್ರಜಾಪ್ರಭುತ್ವದ ಸೃಷ್ಟಿಗೆ ಅದರ ಹಿನ್ನೆಲೆ ಏನಿತ್ತು? ಯಾಕೆ ಈ ಪ್ರಜಾಪ್ರಭುತ್ವದ ಒಂದು ಪರಿಕಲ್ಪನೆ ನಮ್ಗಳ ಮುಂದೆ ಬಂತು ಅನ್ನೋದು ಒಂದು ಕುತೂಹಲದ ಪ್ರಶ್ನೆ ಇದು.
ನೋಡಿ, ನಾನು ತುಂಬ ಆಳವಾಗಿ ಹೋಗಬೇಕಾಗ್ತದೆ. ಒಂದು ಕಾಲ ಇತ್ತು, ಸಮಾಜ ಇಲ್ಲ ಅಂತ ಇಟ್ಕೊಳ್ಳಿ, ಅಥವಾ ನಾವು ಈ ಮುತ್ತೋಡಿ ಫಾರೆಸ್ಟಲ್ಲೇ ಇದ್ವಿ ಅಂತ ಇಟ್ಕೊಳ್ಳಿ. ಆವಾಗ ಈ ಜಂಗಲ್ ರಾಜ್ ಥರ, ಅಂದರೆ ಮೈಟ್ is right ಅಂತ ಹೇಳ್ತಾರೆ. ಬಲ ಯಾವನಿರುತ್ತೋ ಅವನದೇ ಆಡಳಿತ, ಅವನೇನು ಹೇಳ್ತಾನೋ ಎಲ್ಲರೂ ಅದನ್ನೇ ಕೇಳಬೇಕು. ಅಂತಹ ಒಂದು ಸಂದರ್ಭದಲ್ಲಿ ಈ ಒಂದು ಜಾಣತರುವಂತಹ ನಮ್ಮ ಎಲ್ಲ ವ್ಯಕ್ತಿಗಳೇನು ಮಾಡಿ ಒಟ್ಟುಗೂಡಿ ಒಂದು ಸಮಾಜ ಅಂತಕ್ಕಂತಹ ಒಂದು ಪರಿಕಲ್ಪನೆ ಅಂತಂದರು. ಸಮಾಜದಲ್ಲಿ ಪಂಚರು ಅಂತಕ್ಕಂಥ ಒಂದು ಪರಿಕಲ್ಪನೆ ಅಂತಂದರು. ಪಂಚರು ಹೇಳಿದ ಹಾಗೆ ಸಮಾಜದ ವ್ಯಕ್ತಿಗಳು, ಅವನು ಬಲಿಷ್ಠ ಇರಲಿ ಅಥವಾ ಸಬಲನಾಗಿರಲಿ ಅಬಲನಾಗಿರಲಿ, ಅವರು ಪಂಚರ ಮಾತನ್ನು ಕೇಳಬೇಕಂತಕ್ಕಂಥ ಕಾನ್ಸೆಪ್ಟು. ಆ ಒಂದು ಕಾನ್ಸೆಪ್ಟ್ನಿಂದ ಪ್ರಜಾಪ್ರಭುತ್ವ ಹುಟ್ಟಿಕೊಂಡಿದೆ ಅಂತ ಹೇಳ್ಬೋದು. ಅದು ಮೊದಲು ಹಳ್ಳಿಯಲ್ಲಿ ಹುಟ್ಕೊಳ್ತು, ಹಳ್ಳಿಯಿಂದ ಬೇರೆ ಬೇರೆ ಪಟ್ಟಣಗಳಿಗೆ ಹುಟ್ಕೊಳ್ತು. ಈ ರೀತಿಯಾದಂಥ ಹುಟ್ಕೊಂಡಂತಹ ಒಂದು ವ್ಯವಸ್ಥೆ, ಸಮಾಜದ ವ್ಯವಸ್ಥೆ ಇದೆಯಲ್ಲ, ಅದು ಕೊನೆಗೆ ಏನಾಯಿತು ಅಂತಂದರೆ ಈ ರಾಜ್ಯ ವ್ಯವಸ್ಥೆ ಅಂತ ಬರ್ತದೆ. ಆವಾಗಿನ ಒಂದು ನಮ್ಮ ಸಮಾಜದಲ್ಲಿ ಈಗ 200-300 ವರ್ಷ ಅಥವಾ ಈವನ್ ನೀವು ಸಾಕ್ರೆಟಿಸ್ನ ಕಾಲಕ್ಕೆ ಹೋದರೆ ಅಥವಾ ಸೇಂಟ್ ಆಗಸ್ಟಿನ್ ಕಾಲಕ್ಕೆ ಹೋದರೆ ಆವಾಗೊಂದು ವ್ಯವಸ್ಥೆ ಇತ್ತು. ಏನು ವ್ಯವಸ್ಥೆ?
ಒಬ್ಬ ವ್ಯಕ್ತಿ ರಾಜ ಇದ್ದಾನೆ ಅಂತಂದರೆ ಆ ರಾಜನನ್ನು ದೇವರು ಕಳಿಸಿಕೊಟ್ಟಿದ್ದಾನೆ ಅಂತ ಅರ್ಥೈಸ್ತಿದ್ರು. ದೇವರು ಕಳಿಸಿಕೊಟ್ಟಂತಹ ವ್ಯಕ್ತಿ ಏನು ಮಾಡ್ತಾನೋ ಅದೆಲ್ಲ ಸರಿಯಾದದ್ದನ್ನೇ ಮಾಡ್ತಾನೆ ಅನ್ನುವಂತಹ ಪರಿಕಲ್ಪನೆ ಅವತ್ತಿತ್ತು. ಆದ್ದರಿಂದ ರಾಜ ಹೇಳಿದ್ದೇ ಕಾನೂನು ಅಂತಿತ್ತು. ಮೊದಲಿನ ರಾಜರು ಆ ಥರ ಇದ್ದರು. ಆದರೆ ಬರ್ತಾ ಬರ್ತಾ ರಾಜನಿಗೂ ಆಸೆ ಹುಟ್ಟಿತು. ರಾಜನು ದುರಾಡಳಿತವನ್ನು ಮಾಡೋಕ್ಕೆ ಪ್ರಾರಂಭ ಮಾಡ್ದ. ಯಾವಾಗ ರಾಜ ದುರಾಡಳಿತವನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದ್ನೋ ರಾಜನನ್ನು ಪ್ರಶ್ನಿಸುವಂತಹ ಒಂದು ವ್ಯವಸ್ಥೆ ಹುಟ್ಕೊಳ್ತು. ಆ ರೀತಿಯಾದಂಥ ಕ್ರಾಂತಿ ಹುಟ್ಕೊಳ್ತು. ಆದ್ದರಿಂದ ರಾಜನನ್ನು ತೆಗೆದು ನಾವು ಇವತ್ತೇನು ಮಾಡಿದೀವಿ, ನಮ್ಮವರನ್ನು ನಾವೇ ಆಯ್ಕೆ ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದು ಪ್ರಜಾಪ್ರಭುತ್ವ.
ಸರ್, ಇಷ್ಟೆಲ್ಲ ಹೇಳಿದ್ಮೇಲೆ ಭಾರತದ ಇತಿಹಾಸವನ್ನು ನಾವು ತಿರುವಿ ಹಾಕಿದಾಗ ರಾಜರ ಮನೆತನಗಳಿತ್ತು, ಅವರ ಕಾಲದಲ್ಲಿ ಸುಭಿಕ್ಷತೆ ಇತ್ತು, ಸಮೃದ್ಧಿ ಇತ್ತು, ಪ್ರಜೆಗಳು ತುಂಬ ಸಂತೋಷದಿಂದ ಇದ್ದರು ಅನ್ನತಕ್ಕಂಥ ಉಲ್ಲೇಖಗಳನ್ನು ನಾವು ನೋಡ್ತಾ ಬರ್ತೀವಿ. ಅಂತಹ ಕಾಲಘಟ್ಟದಿಂದ ನಾವು ಮತ್ತೆ ಒಂದು ಪ್ರಜಾಪ್ರಭುತ್ವಕ್ಕೆ ಬರ್ತಿದ್ದೀವಿ ಅಂದರೆ ಇದಕ್ಕೆ ಏನು ಕಾರಣ ಆಗಿರ್ಬೋದು ಸರ್?
ನಿಮ್ಮ ರಾಜರ ಸುವ್ಯವಸ್ಥೆ ಏನು ಹೇಳ್ತೀರಿ, ಇದು ಕೆಲವೊಂದು ರಾಜರಿಗೆ ಅನ್ವಯ ಆಗುತ್ತೆ ಹೊರತು ಎಲ್ಲ ರಾಜರಿಗೂ ಅನ್ವಯವಾಗುವಂಥ ಮಾತಲ್ಲ ಇದು. ಯಾವಾಗ ನೀವು ಮೈಸೂರು ರಾಜ್ಯವನ್ನು ನೋಡಿ ಈ ಮಾತು ಹೇಳಿರ್ಬೋದು, ಆದರೆ ಮೈಸೂರು ರಾಜರಂತೆ ಎಲ್ಲ ಇರಲಿಲ್ಲ, ಔರಂಗಜೇಬನೂ ಇದ್ದ. ಹಾಗಾಗಿ ನಾವು ಎಲ್ಲ ರೀತಿಯಲ್ಲಿಯೂ ಯೋಚನೆ ಮಾಡಿದಾಗ ಇವತ್ತು ಜಗತ್ತಿನಲ್ಲಿ ಅತಿ ಪರಿಪಕ್ವವಾಗಿ ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಹೊಂದುತ್ತಿರುವಂತಹ ವ್ಯವಸ್ಥೆ ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆ. ಆದ್ದರಿಂದ ಆ ರಾಜ ವ್ಯವಸ್ಥೆಯ ಕಾಲ ಇಡೀ ಜಗತ್ತಿನಲ್ಲಿ ಕೆಲವೇ ಕೆಲವು ದೇಶಗಳಲ್ಲಿರ್ಬೋದು, ಆದರೆ ಬಹುತೇಕ ದೇಶಗಳಲ್ಲಿ ಈಗ ಆ ವ್ಯವಸ್ಥೆ ಇಲ್ಲ. ಜನರು ಏನು ಬಯಸಿದರೆ ಆ ವ್ಯವಸ್ಥೆ ಬರ್ತಾ ಇದೆ.
ಸಾಮಾನ್ಯ ಪ್ರಜೆ ಪ್ರಜಾಪ್ರಭುತ್ವವನ್ನು ಆತ ಹೇಗೆ ಅರ್ಥ ಮಾಡ್ಕೊಳ್ಬೇಕಾಗಿದೆ ಇವತ್ತಿನ ಪರಿಸ್ಥಿತಿಗೆ?
ಒಂದು ನೋಡಿ, ಗಾಂಧೀಜಿಯವರ ಪರಿಕಲ್ಪನೆ ಮತ್ತು ಅಂಬೇಡ್ಕರ್ ಅವರ ಪರಿಕಲ್ಪನೆಯನ್ನು ನಾವಿಲ್ಲಿ ನೆನಪಿಸ್ಕೊಳ್ಬೇಕಾಗ್ತದೆ. ಗಾಂಧೀಜಿಯವರು ಗ್ರಾಮದಿಂದ ಪ್ರಜಾಪ್ರಭುತ್ವ ಹುಟ್ಟಬೇಕು, ಗ್ರಾಮ ಸ್ವರಾಜ್ ಅಂತಕ್ಕಂಥ ಕಾನ್ಸೆಪ್ಟನ್ನು ಹೇಳಿದರೂ ಕೂಡ ಡಾಕ್ಟರ್ ಅಂಬೇಡ್ಕರ್ ಅದನ್ನು ಒಪ್ಪಲಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಏನು ಹೇಳಿದರು ಅಂತಂದರೆ, ಯೂನಿವರ್ಸಲ್ ಅಡಲ್ಟ್ ಫ್ರಾಂಚೈಸ್ ಇರಬೇಕು, ದೇಶದಲ್ಲಿ ಎಲ್ಲರಿಗೂ ಮತದಾನದ ಹಕ್ಕಿರಬೇಕು, ಎಲ್ಲರೂ ಮತದಾನವನ್ನು ಮಾಡಬೇಕು. ಅದು ಒಬ್ಬ ಕೂಲಿ ಕಾರ್ಮಿಕನಿರಲಿ ಅಥವಾ ಅಗರ್ಭ ಶ್ರೀಮಂತನಿರಲಿ, ಇಬ್ಬರಿಗೂ ಕೂಡ ಆ ವೋಟಿಂಗ್ ಮಾಡುವಂತಹ, ಮತ ಹಾಕುವಂತಹ ಹಕ್ಕು ಒಂದೇ ಆಗಿರಬೇಕು, ಇಬ್ಬರ ವ್ಯವಸ್ಥೆಯು ಒಂದೇ ಆಗಿರಬೇಕು. ಅಂದರೆ ಸಮಾನತೆಯನ್ನು ಜಾರಿಗೆ ತರುವಲ್ಲಿ ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದರೆ ಜನತೆ ಏನು ಅರಿತುಕೊಳ್ಬೇಕು ಅಂತಂದರೆ, ನೀವು ಹಾಕುವಂತಹ ಮತ ಇದೆಯಲ್ಲ, ಅದು ನಿಮ್ಮ ಹಣೆ ಬರಹವನ್ನು ಬರೀತದೆ. ಆದ್ದರಿಂದ ಮತ ಹಾಕುವಾಗ ನೀವು ಯೋಗ್ಯ ವ್ಯಕ್ತಿಗೆ ಮತ ಹಾಕಬೇಕು ಅಂತಕ್ಕಂಥದ್ದನ್ನು ನಾವು ಬಹಳಷ್ಟು ಅದನ್ನು ಏನು ಪ್ರಚಾರ ಮಾಡುವಂಥದ್ದು ಭಾರತೀಯ ಪ್ರಜೆಗಳಾದ ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಆ ರೀತಿ ಮಾಡಿದಲ್ಲಿ ಪ್ರಜಾಪ್ರಭುತ್ವ ಖಂಡಿತವಾಗಿ ಇನ್ನೂ ಹೆಚ್ಚಿನ ಯಶಸ್ಸು ಕಾಣ್ತದೆ ಅಂತ ಹೇಳ್ಬೋದು. ಈಗಲೂ ಕೂಡ ಯಶಸ್ಸು ಇದೆ, ಇನ್ನೂ ಹೆಚ್ಚಿನ ಯಶಸ್ಸು ಅದು ಕಾಣಿಸುತ್ತೆ.
ಹಾಗಾದರೆ ಈ ಪ್ರಜಾಪ್ರಭುತ್ವದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯ ಮತದಾನ ಮಾಡುವುದು ಅಥವಾ ಒಬ್ಬ ನಾಯಕನನ್ನು ಆಯ್ಕೆ ಮಾಡೋದು ಮಾತ್ರ ಸೀಮಿತ ಆಗಿರುತ್ತಾ?
ಇನ್ನೊಂದು ನಿಮ್ಮನ್ನು ಇಂಟರಪ್ಟ್ ಮಾಡ್ತೀನಿ ನೋಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬರೀ ಮತದಾನ ಮಾಡುವುದಷ್ಟೇ ಅಲ್ಲ, ಒಬ್ಬ ಚಹಾ ಮಾರುವ ವ್ಯಕ್ತಿಯೂ ಕೂಡ ಇವತ್ತು ದೇಶದ ಪ್ರಧಾನಿ ಆಗಿದ್ದಾನೆ ಅಂತಂದರೆ ಅದಕ್ಕೆ ಪ್ರಜಾಪ್ರಭುತ್ವದ ಈ ವ್ಯವಸ್ಥೆ, ಅದಕ್ಕಿಂತ ಮೂಲವಾಗಿ ನಮ್ಮ ಸಂವಿಧಾನ ಕಾರಣ ಅಂತ ಹೇಳ್ಬೋದು. ಒಂದು ಕಡೆ ನರೇಂದ್ರ ಮೋದಿ ಅವರು ಹೇಳ್ತಾರೆ, ಅಕಸ್ಮಾತು BR Ambedkar ಅವರು ಈ ಸಂವಿಧಾನವನ್ನು ಬರೆಯದೇ ಹೋದ ಸಂದರ್ಭದಲ್ಲಿ ನಾನು ಪ್ರಧಾನಮಂತ್ರಿ ಆಗಲು ಸಾಧ್ಯವೇ ಇರಲಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದರೆ ಈ ಪ್ರಜಾಪ್ರಭುತ್ವದಲ್ಲಿ ಸಾಮಾನ್ಯ ಮನುಷ್ಯನಿಗೂ ಯಾವುದನ್ನು ಸಾಧಿಸಲಿಕ್ಕೂ ಸಾಧ್ಯತೆ ಇದೆ ಅಂತ ಹೇಳಿ ನಮ್ಮ ಸಂವಿಧಾನ ಹೇಳ್ಕೊಡ್ತದೆ.
ಹಾಗಾದರೆ ನಮ್ಮ ಡಾಕ್ಟರ್ BR Ambedkar ಅವರ ಬಗ್ಗೆ ಮತ್ತು ಅವರ ಸಂವಿಧಾನದ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ.
ಒಂದು ನೆನ್ಪಿಟ್ಕೊಳ್ಳಿ, ನಮ್ಮ ಸಂವಿಧಾನ ರಚನಾ ಸಮಿತಿ 1946ರಲ್ಲಿ ಅದು ಘಟನೆ ಆಯಿತು. ಆದ ನಂತರ ಆ ಸಂವಿಧಾನದ ರಚನೆಯ ಪ್ರಕ್ರಿಯೆ ವೇಗವಾಗಿ ಸಾಗಲಿಲ್ಲ. ಆವಾಗ ವಲ್ಲಭಾಯ್ ಪಟೇಲ್ ಅವರು ಮತ್ತು ನೆಹರೂರವರು, ಇಲ್ಲ, ನಾವು ಇದೇ ರೀತಿ ಹೋದರೆ ಬೇಗ ಸಂವಿಧಾನವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ನಾವು ಒಬ್ಬ ಎಕ್ಸ್ಪರ್ಟನ್ನು ಕರ್ಕೊಂಡು ಬರೋಣ ಅಂಥೇಳಿ ಅವರು ಐವರ್ ಜೆನ್ನಿಂಗ್ಸ್ ಅಂತಕ್ಕಂತಹ ಒಬ್ಬ ಇಂಗ್ಲೀಷ್ ವ್ಯಕ್ತಿಯನ್ನು ಪ್ರಪೋಸ್ ಮಾಡಿದರು. ಅವ್ರ ಕಡೆಯಿಂದ ನಾವು ಈ ಡ್ರಾಫ್ಟ್ ಮಾಡ್ಸೋಣ ಸಂವಿಧಾನನ ಅಂಥೇಳಿ. ಆವಾಗ ಆ ವಿಷಯವನ್ನು ಎತ್ಕೊಂಡು ಇಬ್ಬರು ಗಾಂಧೀಜಿಯವ್ರ ಹತ್ರ ಬರ್ತಾರೆ. ಆವಾಗ ಗಾಂಧೀಜಿ ಹೇಳ್ತಾರೆ, ಅಲ್ಲ, ನೀವು ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಿ, ನಮ್ಮ ದೇಶದಲ್ಲೇ ಇದ್ದಾರೆ ಡಾಕ್ಟರ್ BR Ambedkar, ಅವರಂತಹ ಕಾನೂನು ಗೊತ್ತಿರೋರು ಮತ್ತೊಬ್ಬರು ಬೇಕಾ ನಿಮಗೆ, ಅವರನ್ನು ನೀವು ಏನು ಮಾಡಿ ಈ ನಮ್ಮ ಕರಡು ಸಮಿತಿಯ ಅಧ್ಯಕ್ಷರನ್ನು ಮಾಡಿ ಅಥವಾ ಕರಡು ಸಮಿತಿಯಲ್ಲಿ ಅವ್ರನ್ನ ಸೇರಿಸಿಕೊಳ್ಳಿ ಅಂತಕ್ಕಂಥ ಒಂದು ಸೂಚನೆಯನ್ನು ಕೊಟ್ಟಾಗ ಅಂತಿಮವಾಗಿ ಅವರು ಕರಡು ಸಮಿತಿಯ ಅಧ್ಯಕ್ಷರಾಗ್ತಾರೆ. ಅಧ್ಯಕ್ಷರಾಗಿ ಈ ಅತ್ಯುತ್ತಮವಾದಂತಹ ಸಂವಿಧಾನವನ್ನು ನಮಗೆ ಅವರು ತಂದುಕೊಟ್ಟಿದ್ದಾರೆ.
ನಮ್ಮ ಸಂವಿಧಾನದ ಈ ಪೀಠಿಕೆ ಅಂಶ ಬಂದಾಗ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಒಂದನ್ನು ನಾವು ಹೇಳಬೇಕಿಲ್ಲಿ, ಈ ಸಂವಿಧಾನವನ್ನು ಪ್ರಾರಂಭಿಸಬೇಕಾದರೆ ಈ ಸಂವಿಧಾನದ ರಚನೆಯ ಸಂದರ್ಭದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಒಂದು ಆಬ್ಜೆಕ್ಟಿವ್ ರೆಸಲ್ಯೂಷನ್ ಅಂಥೇಳಿ ಮಂಡಿಸ್ತಾರೆ. ಅಂದರೆ ನಮ್ಮ ಸಂವಿಧಾನ ಯಾವ ರೀತಿ ಇರಬೇಕು, ಅದರ ಧ್ಯೇಯೋದ್ದೇಶಗಳು ಏನಿರಬೇಕು ಅಂತಕ್ಕಂಥದ್ದನ್ನು ಮಂಡನೆ ಮಾಡ್ತಾರೆ. ಅಂತಿಮವಾಗಿ ಆ ಮಂಡನೆಯನ್ನೇ ನಾವು ಇಡೀ ಸಂವಿಧಾನವನ್ನು ಬರೆದ ನಂತರ ಕೊನೆಯ ದಿನ ಅಂದರೆ 26 ನವೆಂಬರ್ 1949ನೇ ದಿವಸ ಕೊನೆಯ ದಿನ ಸಂವಿಧಾನ ಸಮಿತಿ ಕೂರ್ತದೆ. ಅವತ್ತು ನಾವು ಈ ಪೀಠಿಕೆಯನ್ನು ಏನು ಮಾಡ್ತೀವಿ, ಒಪ್ಪಿಕೊಳ್ತೀವಿ. ಆ ಪೀಠಿಕೆ, ಇಡೀ ಪೀಠಿಕೆ ಹೇಗಿದೆ ಅಂತಂದರೆ ಅದು ನಮ್ಮ ಸಂವಿಧಾನ ಕೀಲಿಕೈ ಅಂತ ಹೇಳ್ತಾರೆ. ನಾನಿ ಪಾಲ್ಕಿವಾಲ ಅಂತಕ್ಕಂಥ ವಿಶೇಷ ನ್ಯಾಯಾಧೀಶರು, ಬಹಳ ಸುಪ್ರಸಿದ್ಧ ನ್ಯಾಯಾಧೀಶರು, ಕೇಶವಾನಂದ ಭಾರತಿ ಪ್ರಕರಣದಲ್ಲಿ ಅವ್ರು ಇಲ್ಲದೆ ಹೋಗಿದ್ರೆ ನಮ್ಮ ದೇಶದ ಸ್ಥಿತಿಗತಿ ಬೇರೆ ಆಗ್ತಿತ್ತು ಅಂತಾರೆ. ಅಂತಹ ವ್ಯಕ್ತಿ ಹೇಳ್ತಾರೆ, it is the key of our constitution ಅಂತ. ಯಾಕೆ ಹಂಗೆ ಹೇಳ್ತಾರೆ ಅಂತಂದರೆ, ನಮ್ಮ ಸಂವಿಧಾನದ ಪೀಠಿಕೆಯನ್ನು ನಾವು ಓದಬೇಕಾದ್ರೆ ಅದು ಶುರು ಆಗೋದು ಹೆಂಗೆ?
ಭಾರತ ದೇಶದ ಜನಗಳಾದ ನಾವು ಈ ದೇಶವನ್ನು ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ, ಗಣತಂತ್ರ ರಾಷ್ಟ್ರವನ್ನಾಗಿ, ಸಾರ್ವಭೌಮ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ನಾವು ಪಣ ತೊಡ್ತೇವೆ ಮತ್ತು ಈ ದೇಶದ ಜನತೆಗೆ ನ್ಯಾಯವನ್ನು ಒದಗಿಸ್ತೀವಿ. ಎಂಥ ನ್ಯಾಯವನ್ನು? ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ನ್ಯಾಯವನ್ನು ಒದಗಿಸ್ತೀವಿ ಅಂತಕ್ಕಂಥದ್ದು. ಅದರ ಜೊತೆಗೆ ನಾವು ಜನರಿಗೆ ಇಲ್ಲಿ ಸ್ವಾತಂತ್ರ್ಯವನ್ನು ಕೊಡ್ತೀವಿ. ಲಿಬರ್ಟಿ ಅಂತಂದ್ರೆ ಸ್ವಾತಂತ್ರ್ಯವನ್ನು ಕೊಡ್ತೀವಿ. ಈ ಜನರಿಗೆ ಸಮಾನತೆಯನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು ನಾವು ಮಾಡ್ತೀವಿ. ಆ ಪ್ರತಿಜ್ಞೆ ಮಾಡಿದ ದಿನ ಇದೆಯಲ್ಲ, ಅದು ನಮ್ಮ ಪೀಠಿಕೆ ಅಂತ ಹೇಳ್ತಾರೆ. ಅದಕ್ಕೆ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಈ ಪೀಠಿಕೆಯನ್ನು ಪ್ರತಿದಿನ ಓದಬೇಕು ಅಂತಕ್ಕಂಥ ಒಂದು ವಿಚಾರವೂ ಕೂಡ ಇವಾಗ ಮುಂದೆ ಬರ್ತಾ ಇದೆ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಗಮನಿಸಬೇಕು.
ನನಗೆ ಇನ್ನೊಂದು ಪ್ರಶ್ನೆ ಕೇಳಬೇಕು ಅನ್ನಿಸ್ತಿದೆ. ಸಂವಿಧಾನವನ್ನು ನಾವು ರಚಿಸಿದ ಮೇಲೆ ಆ ಬ್ರಿಟಿಷರ ಮನಸ್ಥಿತಿ ಹೇಗಿದ್ದಿರ್ಬೋದು ಅಂತ ಒಂದು ಕುತೂಹಲ ಅಷ್ಟೇ, ಅದು ಒಂದು ಜಸ್ಟ್ ಅಸಂಪ್ಷನ್ ಅಷ್ಟೇ. ಯಾಕಂದ್ರೆ ನಮಗೆ ತುಂಬ ವರ್ಷ ನಮ್ಮನ್ನು ಆಳಿ ಹೋಗ್ಬಿಟ್ರು, ಇವ್ರು ಭಾರತೀಯರು ಏನಕ್ಕೂ ಇಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬಂದಿದ್ರು. ಅಂಥದ್ರಲ್ಲಿ ಅಷ್ಟು ದೊಡ್ಡ ದೇಶಕ್ಕೆ ಒಂದು ಸಂವಿಧಾನವನ್ನು ನಾವೇ ಬರೆದ್ವಿ ಅಂದಾಗ ಅವರ ಮನಸ್ಥಿತಿ ಹೇಗೆ ಆಗಿರ್ಬೋದು ಅಂತ.
ಒಂದು ವಸಾಹತು ರಾಜ್ಯದ ಸ್ಥಿತಿಯಲ್ಲಿ ನಾವಿದ್ವಿ ಅಂದರೆ ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು ಅಂತಂದರೆ ಅದಕ್ಕೆ ಕಾರಣ ಬ್ರಿಟಿಷರಿಗಿಂತ ನಾವೇ. ನಮ್ಮಲ್ಲಿ ಒಗ್ಗಟ್ಟಿರಲಿಲ್ಲ. ನಮ್ಮ ಒಗ್ಗಟ್ಟನ್ನು ಒಡೆದು ಒಡೆದು ಅವರು 200 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದಂತಹ ವ್ಯಕ್ತಿಗಳು. ನೀವು ನೆನಪಿರಬೇಕು, ಮೊದಲು ಅವ್ರ ದುರಾಡಳಿತ ತುಂಬ ಇತ್ತು. ಯಾವಾಗ ನಾವು ಈ ಸ್ವತಂತ್ರ ಹೋರಾಟವನ್ನು ಪ್ರಾರಂಭ ಮಾಡಿದ್ವೋ, ಮಾಡಿದ ನಂತರ ಸ್ವಲ್ಪ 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 ನಮಗೆ ಅಧಿಕಾರವನ್ನು ಕೊಡ್ತಾ ಬಂದರು ಅವರು. ಮೊದಲನೆಯ ಅದರ ಸ್ಟೆಪ್ ನಾವು ಹೇಳಬೇಕಾದ್ರೆ the Government of India Act 1909 ಅಂತ ಬರುತ್ತೆ. ಅದರಲ್ಲಿ ನಮಗೆ ಸ್ವಲ್ಪ ಅಧಿಕಾರ ಕೊಟ್ಟರು, ನೀವು ಇಂತಿಂಥ ಕೆಲಸಗಳನ್ನು ನೀವು ಮಾಡ್ಬೋದು ಅಂತಕ್ಕಂಥದ್ದನ್ನು. ಆಮೇಲೆ ಹೋರಾಟ ಇನ್ನೂ ತೀವ್ರಗೊಳ್ತು. ತೀವ್ರಗೊಂಡಂತಹ ಸಂದರ್ಭದಲ್ಲಿ ಒಂದು ಅತಿ ಪ್ರಮುಖವಾದಂತಹ ಕಾನೂನು ಬರುತ್ತೆ. ಅದಕ್ಕೆ Government of India Act 1935 ಅಂತ ಹೇಳ್ತೀವಿ. ನಿಮಗೆ ನೆನಪಿರಬೇಕು, ಆ ಗೌರ್ಮೆಂಟ್ ಆಫ್ ಇಂಡಿಯಾ 1935ನಲ್ಲಿ ಈ ಭಾರತದಲ್ಲಿ ಪ್ರೊವಿನ್ಷಿಯಲ್ ಸರ್ಕಾರಗಳನ್ನು ಮಾಡಿದ್ವಿ ನಾವು. ಆವಾಗಲೂ ಕೂಡ ಸರ್ಕಾರ ಇತ್ತು. ಆ ಸರ್ಕಾರದಲ್ಲಿ ಈ ಸರ್ದಾರ್ ವಲ್ಲಭಾಯಿ ಪಟೇಲ್ ಆಗಲಿ, ನೆಹರು ಅವರಾಗಲಿ ಆ ಸರ್ಕಾರದ ಮಂತ್ರಿಗಳಾಗಿದ್ದರು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. ಆ 1935 ಏನಿದೆ, ಬರ್ತಾ ಬರ್ತಾ ಅವರು ನಾವು ಸ್ವತಂತ್ರವನ್ನು ಕೇಳುವಲ್ಲಿ ಬಲಿಷ್ಠರಾಗಿದ್ದೀವಿ ಅಂತಕ್ಕಂಥದ್ದನ್ನು ಇದನ್ನು ಹೇಳುವಾಗ ನಾವು ನೆನ್ಪಿಟ್ಕೋಬೇಕು. ಇಡೀ ಜಗತ್ತಿನಲ್ಲಿ ಅತಿ ಪ್ರಮುಖವಾದ ಅಸ್ತ್ರವನ್ನು, ಸ್ವಾತಂತ್ರ್ಯ ಹೋರಾಟದ ಅಸ್ತ್ರವನ್ನು ಪ್ರಯೋಗಿಸಿದ ಮೊಟ್ಟ ಮೊದಲ ದೇಶ ಅಂದರೆ ಭಾರತ ದೇಶ. ಆ ಮೊಟ್ಟ ಮೊದಲ ಆಯುಧ ಅಂದರೆ ಅಹಿಂಸೆ. ಮಹಾತ್ಮ ಗಾಂಧಿಯವರು ಅಹಿಂಸೆ ಅಂತಕ್ಕಂಥ ಒಂದು ತತ್ವವನ್ನು ಹಿಡ್ಕೊಂಡು ಹೋರಾಟವನ್ನು ಏನು ಮಾಡಿದ್ರು, ಆವಾಗ ಬ್ರಿಟಿಷರಿಗೆ ಅನಿಸ್ತು. ಮತ್ತು ಅವರು ಎರಡನೇ ಮಹಾಯುದ್ಧದಲ್ಲಿ ಸೋತು ಸಣ್ಣಾಗಿದ್ದರು.
ಆ ಕಾರಣದಿಂದ ಅವರು ನಮಗೆ ಸ್ವಾತಂತ್ರ್ಯವನ್ನು ಕೊಡ್ತೀವಿ ಅಂಥೇಳಿ ಒಂದು ಕ್ಯಾಬಿನೆಟ್ ಮಿಷನ್ ಅಂತಕ್ಕಂಥ ಒಂದು ಸಮಿತಿಯನ್ನು ಕಳಿಸಿದರು. ಆ ಕಳಿಸಿದಂತಹ ಸಮಿತಿ ಕೊನೆಗೆ ನಮಗೆ ನೀವು ಸಂವಿಧಾನವನ್ನು ರಚನೆ ಮಾಡಿ ಅಂತಕ್ಕಂಥ ಒಂದು ಪ್ರಾವಧಾನ ಮಾಡಿಕೊಡ್ತು. ನಂತರ ಆ ಒಂದು ಕಾನೂನನ್ನೇ ಜಾರಿ ಮಾಡ್ತು. ಯಾವುದು? ಬ್ರಿಟಿಷ್ ಸರ್ಕಾರ. The Indian Independence Act 1947 ಅಂತ ಹೇಳ್ತಾರೆ. ಆ ಕಾನೂನಿನ ಪ್ರಕಾರ ಅವರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟರು. ಆದರೆ ಅದರಲ್ಲಿಯೂ ಅವರು ತಮ್ಮ ಕೆಟ್ಟ ಬುದ್ಧಿಯನ್ನು ಉಪಯೋಗಿಸಿದರು. ಆ ಕಾನೂನಿನಲ್ಲಿ ಏನೇನು ಬರೆದಿದ್ದಾರೆ ಅಂತ ನಾವು ಹೇಳೋದಾದರೆ, ನಿಮಗೆ ಅತಿ ಶೀಘ್ರದಲ್ಲಿ ನಾವು ಸ್ವಾತಂತ್ರ್ಯವನ್ನು ಕೊಡ್ತೀವಿ. ಆ ಸ್ವಾತಂತ್ರ್ಯವನ್ನು ಕೊಡುವಂತಹ ಸಂದರ್ಭದಲ್ಲಿ ಈ ದೇಶವನ್ನು ನಾವು ಪಾಕಿಸ್ತಾನ ಮತ್ತು ಭಾರತ ಆಗಿ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅದರಲ್ಲಿ ಬರೆದರು. ಆಮೇಲೆ ನೀವು ನಿಮ್ಮದೇ ಆದಂಥ ಸಂವಿಧಾನವನ್ನು ಮಾಡಿಕೊಳ್ಳಿ, ನಿಮ್ಮದೇ ಆದಂಥ ಸಂವಿಧಾನವನ್ನು ಮಾಡಿಕೊಳ್ಳುವವರೆಗೆ ನಾವು ಏನು ಮಾಡ್ತೀವಿ ಅಂತಂದರೆ ಈ 1935 ಆ್ಯಕ್ಟ್ ಇದೆಯಲ್ಲ, ಇದನ್ನು ಅಲ್ಲಿವರೆಗೆ ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರು. ಇದು ಅವರ ಮನಸ್ಥಿತಿ ಅಂತ ಹೇಳ್ಬೋದು.
ಈಗಾಗಲೇ ಬ್ರಿಟಿಷರು 200 ವರ್ಷ ಇದ್ದರು, ಸ್ವತಂತ್ರ ಕೊಡಲಿಕ್ಕೂ ಮುಂದಾಗಿದ್ದರು. 1947ರಲ್ಲಿ ಸ್ವತಂತ್ರ ಸಿಗುತ್ತೆ. ಸಂವಿಧಾನವನ್ನು ನಾವು 1950ರಲ್ಲಿ ಪ್ರಕಟಿಸ್ತೀವಿ. ಇದರ ಮಧ್ಯೆ ಆದಂತಹ ಒಂದು ಘಟನೆ
ನೋಡಿ, ನಮಗೆ ಮೊದಲ ರಾಷ್ಟ್ರಪತಿ ನಮಗೆ ನಾವು ನಾಮಿನೇಷನ್ ಮಾಡಿದ್ದು ನಮ್ಮ ಸಂವಿಧಾನ ಜಾರಿ ಆದ ಮೇಲೆ. ಅಂದರೆ ನಾವೇನಂತೀವಿ ಅಂದರೆ ರಾಷ್ಟ್ರದ ಪ್ರಮುಖ ನಾಯಕ ಅಂತ ಹೇಳ್ತೀವಿ, ಸ್ಟೇಟ್ ಹೆಡ್ ಅಂತೀವಿ ನಾವು. ಸ್ಟೇಟ್ ಹೆಡ್ಡು ನಮಗೆ ಇದ್ದದ್ದು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ಅವರು 1950 ಜನವರಿ 26ರಂದು ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ಇದಕ್ಕಿಂತ ಮೊದಲು ರಾಷ್ಟ್ರಪತಿ ಇರಲಿಲ್ಲ. ಅಂದರೆ ಈ ಎರಡು ಕಾನ್ಸೆಪ್ಟನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಸರ್. ಒಂದೇನಂತಂದರೆ, ಬ್ರಿಟಿಷ್ ಸಾಮ್ರಾಜ್ಯ ಇದ್ದಾಗ ಬ್ರಿಟಿಷ್ ಸಾಮ್ರಾಜ್ಯದಲ್ಲಿ ಭಾರತವನ್ನು ಆಳುವಂತಹ ಒಬ್ಬ ವ್ಯಕ್ತಿಗೆ ಎರಡು ಹೆಸರು ಹೇಳ್ತಿದ್ರು. ಒಂದು ಗವರ್ನರ್ ಜನರಲ್ ಅಂಥೇಳಿ, ಇನ್ನೊಂದು ವಾಯ್ಸ್ ರಾಯ್ ಅಂಥೇಳಿ. ಗವರ್ನರ್ ಜನರಲ್ ಅಂದರೆ ಇಲ್ಲಿ ಆಡಳಿತ ನಡೆಸುವಂಥವನು, ವಾಯ್ಸ್ ರಾಯ್ ಅಂತಂದರೆ ಬ್ರಿಟಿಷ್ ರಾಜನ ಮಾತು ಕೇಳುವಂಥವನು. ಈ ಎರಡನ್ನೂ ಒಬ್ಬರೇ ಅಧಿಕಾರವನ್ನು ಅಲ್ಲಿ ವಹಿಸ್ಕೊಂಡಿದ್ರು. ಫಾರ್ ಎಕ್ಸಾಂಪಲ್ ಲಾರ್ಡ್ ಮೌಂಟ್ ಬ್ಯಾಟನ್. ಈ ಅಧಿಕಾರವನ್ನು ವಹಿಸಿಕೊಂಡಂತಹ ವ್ಯಕ್ತಿ ನಮಗೇನು ಸ್ವಾತಂತ್ರ್ಯ ಬಂತಲ್ವಾ, ಬಂದ ದಿನ ನಾವೇನಾದ್ವಿ, ವಾಯ್ಸ್ ರಾಯ್ ಅಂತಕ್ಕಂಥ ಪದವಿ ಹೋಯಿತು, ವಾಯ್ಸ್ ರಾಯ್ ಇರಲಿಲ್ಲ. ಬಟ್ ಗವರ್ನರ್ ಜನರಲ್ ಇನ್ನೂ ಇದ್ದರು. ಅಂದರೆ ನಮಗೆ ಸ್ವಾತಂತ್ರ್ಯ ಬಂದ ದಿನವೂ ಕೂಡ ನಮ್ಮ ಗವರ್ನರ್ ಜನರಲ್ ಆಗಿ ಲಾರ್ಡ್ ಮೌಂಟ್ ಬ್ಯಾಟನ್ ಅವರು ಕಂಟಿನ್ಯೂ ಆದರು. ತದನಂತರದಲ್ಲಿ ಸಿ ರಾಜಗೋಪಾಲಾಚಾರಿ ಬರ್ತಾರೆ, ಆದರೆ ಅವರೇ ಕಂಟಿನ್ಯೂ ಆದರು. ಅಂದರೆ 1947 ಆಗಸ್ಟ್ 15ರಿಂದ 1950 ಜನವರಿ 26ರವರೆಗೆ ನಮ್ಮ ದೇಶ ಸ್ವತಂತ್ರ ರಾಷ್ಟ್ರವಾದರೂ ಕೂಡ ಅದೊಂದು ಡೊಮಿನಿಯನ್ ರಾಷ್ಟ್ರವಾಗಿತ್ತು ಅಂತ ಹೇಳ್ತಾರೆ. ಏನು ಡೊಮಿನಿಯನ್ ಅಂದರೆ ಅದರ ಹಿಡಿತ ಇನ್ನೂ ಬ್ರಿಟಿಷ್ ರಾಜ್ಯದಲ್ಲೇ ಇತ್ತು, ಬ್ರಿಟಿಷ್ ಆಡಳಿತದಲ್ಲೇ ಇತ್ತು. ಯಾವಾಗ ನಮ್ಮ ಸಂವಿಧಾನ ಜಾರಿಗೆ ಬಂತೋ ಅವತ್ತಿನ ದಿವಸ ನಾವು ನಮ್ಮ ಸಂವಿಧಾನದ ಅನುಚ್ಛೇದ 395ರ ಪ್ರಕಾರ, ಕೊನೆಯ ಸಂವಿಧಾನದ ಆರ್ಟಿಕಲ್ ಅದು, ನಮ್ಮ ಲಾಸ್ಟ್ ಆರ್ಟಿಕಲ್ ಸಂವಿಧಾನದಲ್ಲಿ 395, ಅದರಲ್ಲಿ ನಾವೇನು ಮಾಡಿದ್ದೀವಿ, the Government of India Act 1935 ಮತ್ತು the Indian Independence Act 1940 ಇವೆರಡನ್ನೂ ನಾವು ರದ್ದುಪಡಿಸಿದ್ದೀವಿ ಅಂತ ಹೇಳ್ತೀವಿ. ಅವತ್ತಿನಿಂದ ನಮ್ಮ ಸಂವಿಧಾನ ಜಾರಿ, ಅವತ್ತಿಂದ ನಾವು ರಿಪಬ್ಲಿಕ್ ಆದ್ವಿ. ಅದರ ಹಿಂದಿನ ಪೀರಿಯಡ್ಡು ನೆನ್ಪಿಟ್ಕೊಳ್ಳಿ, 1947 ಆಗಸ್ಟ್ 15ರವರೆಗೆ ನಾವು ಕಾಲೋನಿ ಆಗಿದ್ವಿ, ವಸಾಹತು ರಾಷ್ಟ್ರ ಆಗಿದ್ವಿ. 1947 ಆಗಸ್ಟ್ 15ರಿಂದ 26 ಜನವರಿ 1950ರವರೆಗೆ ನಾವೇನಾಗಿದ್ವಿ, ಡೊಮಿನಿಯನ್ ರಾಜ್ಯವಾಗಿದ್ವಿ, ಡೊಮಿನಿಯನ್ ದೇಶವಾಗಿದ್ವಿ. ಇವಾಗ ಗಣತಂತ್ರ ಆಗಿದ್ದೀವಿ. ಎಸ್,
ಸರ್, ಈ ರಿಪಬ್ಲಿಕ್ಕಿಗೆ ವಿರುದ್ಧ ಪದ?
ನೋಡಿ, ಈ ಪದಗಳ ವಿಚಾರ ಎಲ್ಲರಿಗೂ ತಿಳಿಯಬೇಕಾದದ್ದು ಬಹಳ ಮುಖ್ಯ. ರಿಪಬ್ಲಿಕ್ಕಿಗೆ ವಿರುದ್ಧವಾದಂತಹ ಪದ ನಾವು ಹೇಳಬೇಕು ಅಂತಂದರೆ ಮೊನಾರ್ಕಿ ಅಂತ ಹೇಳ್ತಾರೆ, ವಂಶ ಪಾರಂಪರ್ಯದ ಆಡಳಿತ ಅಂಥೇಳಿ ಮೊನಾರ್ಕಿ ಅಂದರೆ. ರಿಪಬ್ಲಿಕ್ ಅಂತಂದರೆ ಗಣತಂತ್ರ ಅಂತ, ಜನರಿಂದ ಆಳ್ವಿಕೆಗೊಳ್ಳುವಂಥದ್ದು. ಅಂದರೆ ನೆನ್ಪಿಟ್ಕೊಳ್ಳಿ, ಬಹಳಷ್ಟು ದೇಶಗಳು ಸ್ವತಂತ್ರ ಆದಂತಹ ದೇಶಗಳ ಉದಾಹರಣೆ ನೀವು ಆಸ್ಟ್ರೇಲಿಯಾ ತೊಗೋಬೋದು, ಕೆನಡಾ ತೊಗೋಬೋದು, ಭಾರತವನ್ನು ತೊಗೋಬೋದು. ಇವತ್ತಿಗೂ ಕೂಡ ಅವರು ಮೊನಾರ್ಕಿ ಪಾಲಿಸ್ತಾರೆ. ಯಾರು? ಆಸ್ಟ್ರೇಲಿಯಾದವರಾಗಲಿ ಕೆನಡಾದವರಾಗಲಿ. ಅವರ ಸ್ಟೇಟ್ ಹೆಡ್ ಯಾರು? ಕಿಂಗ್ ಆಫ್ ಇಂಗ್ಲೆಂಡ್ ಅಥವಾ ಕ್ವೀನ್ ಆಫ್ ಇಂಗ್ಲೆಂಡ್. ನಾವು ಅದನ್ನು ಒಪ್ಕೊಳ್ಳಿಲ್ಲ, we didn't agree. Even ಅದು ಹೋಗಲಿ, ನೀವು ನಮ್ಮ ಏನು ಈ ಒಂದು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ನಾವು ಮಾಡ್ತಾ ಇದ್ವಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಪಕ್ಷ ಇದ್ದು, ಒಂದು ಪಕ್ಷ ಏನು ಹೇಳ್ತಿತ್ತು, ಸಾರ್ ಬಿಡಿ ಹೋಗಲಿ, ಡೊಮಿನಿಯನ್ ಆಗಿ ಇದ್ದು ಬಿಡೋಣ ನಾವು ಅಂಥೇಳಿ ಹೇಳ್ತಾ ಇತ್ತು. ಆದರೆ ಅದರಲ್ಲಿ ಇದ್ದಂತಹ ಕೆಲವು ಜನ, ಅದು ನೆಹರು ಮತ್ತು ಜವಾಹರ್ಲಾಲ್ ನೆಹರು ಮತ್ತು ಸುಭಾಷ್ ಚಂದ್ರ ಬೋಸ್ ಅತಿ ಕಡಾಖಂಡಿತವಾಗಿ ಹೇಳಿದರು, ಇಲ್ಲ ಇಲ್ಲ, ನಮಗೆ ಪೂರ್ಣ ಸ್ವರಾಜ್ಯವೇ ಬೇಕು ಅಂತೇಳಿ. ಅದನ್ನೇ ಲಾಹೋರ್ನಲ್ಲಿ ನಡೆದಂತಹ, ಅಂದರೆ 1929 ಡಿಸೆಂಬರ್ನಲ್ಲಿ ಲಾಹೋರ್ನಲ್ಲಿ ನಡೆದಂತಹ ಕಾಂಗ್ರೆಸ್ನ ಸಮ್ಮೇಳನದಲ್ಲಿ ಅವರು ಘೋಷಣೆ ಮಾಡ್ತಾರೆ, ನಮಗೆ ಪೂರ್ಣ ಸ್ವರಾಜ್ಯ ಬೇಕು. ಪೂರ್ಣ ಸ್ವರಾಜ್ಯ ಅಂದರೆ ರಿಪಬ್ಲಿಕ್, ಡೊಮಿನಿಯನ್ ಅಂದ್ರೆ ಹೇಳಿದ್ನಲ್ವ ನಾನು. ಆ ರೀತಿ ಈ ವ್ಯವಸ್ಥೆ ಇದೆಯಲ್ಲ, ಆ ಮಧ್ಯದ ವ್ಯವಸ್ಥೆ ನಮಗೆ ಆ ರೀತಿಯಾಗಿತ್ತು. ಆಮೇಲೆ 1950ರಲ್ಲಿ ನಾವೇನು ಸ್ವತಂತ್ರ ಅಂದರೆ ಗಣರಾಜ್ಯವಾದವೋ ಅವತ್ತಿನಿಂದ ನಮ್ಮ ಪಾರ್ಲಿಮೆಂಟ್ ಸಂಸತ್ತು ಶುರು ಆಯಿತು. ಆ ಪಾರ್ಲಿಮೆಂಟ್ ಯಾರಿಂದ ಆಯಿತು? ಯಾರು ಎಲೆಕ್ಟ್ ಆಗಿರಲಿಲ್ಲ ಅವತ್ತು. ಸಂವಿಧಾನ ಸಮಿತಿ ರಚನಾ ಸಮಿತಿಯಲ್ಲಿ ಏನು ಸದಸ್ಯರಿದ್ದರೋ ಅವರೇ ನಮ್ಮ ಸಂಸತ್ತಾದರು, ನಮ್ಮ ಲೋಕಸಭೆ ಆಗಿ ಆಡಳಿತವನ್ನು ಪ್ರಾರಂಭ ಮಾಡಿದರು.
ಸರ್, 1950 ನವೆಂಬರ್ 26ಕ್ಕೂ ಜನವರಿ 26ಕ್ಕೂ ಏನು ವ್ಯತ್ಯಾಸ ಏನು ಬರುತ್ತೆ ಇದರಲ್ಲಿ?
ಇದು ಕೂಡ ಭಾಳಷ್ಟು ಪ್ರಮುಖವಾದಂತಹ ಪ್ರಶ್ನೆ, ಒಳ್ಳೆ ಪ್ರಶ್ನೆ ಕೇಳಿದಿರಿ ನೀವು. ಈಗ ಈ 3 ವರ್ಷದ ಹಿಂದೆ, 3-4 ವರ್ಷದಿಂದ ನರೇಂದ್ರ ಮೋದಿಯವರು 125ನೇ ಡಾಕ್ಟರ್ BR Ambedkar ಅವರ ಹುಟ್ಟುಹಬ್ಬವನ್ನು ಆಚರಿಸಬೇಕಾಗಿತ್ತು. ಅವತ್ತು ಅವರು ಘೋಷಣೆ ಮಾಡ್ತಾರೆ, ನವೆಂಬರ್ 26 ನಾವು ಸಂವಿಧಾನ ದಿನವನ್ನಾಗಿ ಆಚರಿಸೋಣ. ಸರ್ಕಾರದ ಆಜ್ಞೆ ಬರುತ್ತೆ ಆ ಥರ. ಅದಕ್ಕಿಂತ ಮೊದಲು ನಾವು ಅದನ್ನು ಲಾಯರ್ಸ್ ಡೇ ಅಂತಿದ್ವಿ, ಟು ರೆಸ್ಪೆಕ್ಟ್ ಡಾಕ್ಟರ್ ಅಂಬೇಡ್ಕರ್. ಅಂಬೇಡ್ಕರ್ನ ನಾವು ರೆಸ್ಪೆಕ್ಟ್ ಮಾಡೋದಕ್ಕೋಸ್ಕರ ಅದನ್ನು ವಕೀಲರ ದಿನ ಅಂತ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಇದು ಅಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡದಿದು ಅಂತಕ್ಕಂಥ ಒಂದು ಸಂದೇಶವನ್ನು ದೇಶಕ್ಕೆ ಕೊಡುವುದಕ್ಕೋಸ್ಕರ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದರು, ಅಥವಾ ನರೇಂದ್ರ ಮೋದಿಯವರ ಸರ್ಕಾರ ಒಂದು ಘೋಷಣೆಯನ್ನು ಮಾಡ್ತು. ಏನು, ಆ 26 ನವೆಂಬರ್ನ ನಾವು ಸಂವಿಧಾನ ದಿನವಾಗಿ ಆಚರಿಸೋಣ ಅಂತೇಳಿ. ಯಾಕೆ 26 ನವೆಂಬರ್ನ ಸಂವಿಧಾನ ದಿನವನ್ನು ಆಚರಿಸ್ತಾರೆ ಅಂತ ಹೇಳೋದಕ್ಕಿಂತ ಅವತ್ತು ನಾವು ಸಂವಿಧಾನವನ್ನು ಅಂಗೀಕರಿಸಿದ್ವಿ. ಕೊನೆಯ ಪೀಠಿಕೆಯನ್ನು ನಾವು ಅಂಗೀಕರಿಸಿದ ದಿನ ನವೆಂಬರ್ 26. ಆದರೆ ಅವತ್ತು ಈ ನಮ್ಮ ಸಂವಿಧಾನ ಸಮಿತಿ ರಚನಾ ಸಮಿತಿಯ ವಿಚಾರ ಒಂದು ಹೊಸ ವಿಚಾರ ಬರುತ್ತೆ. ಏನು ವಿಚಾರ ಅಂತಂದರೆ, ನಾವು ಇವತ್ತೇ ಎಲ್ಲವನ್ನು ಒಪ್ಕೊಂಡು ಬಿಡೋದು ಬೇಡ, ಇವತ್ತೇ ಎಲ್ಲವನ್ನು ಜಾರಿಗೆ ತರೋದು ಬೇಡ. ಯಾಕೆ ಅಂತಂದರೆ ನಮಗೆ ಒಂದು ಅತಿ ಪ್ರಮುಖವಾದಂತಹ ದಿನ ಇದೆ. ನಾವು ಲಾಹೋರ್ನಲ್ಲಿ ಏನು ಘೋಷಣೆ ಮಾಡಿದ್ವಿ, ಪೂರ್ಣ ಸ್ವರಾಜ್, ಜನವರಿ 26 1950ರಂದು ನಮಗೆ ಸ್ವರಾಜ್ಯ ನಾವು ತಗೊಂಡೇ ತಗೊಳ್ತೀವಿ ಅಂತ ಏನು ಘೋಷಣೆ ಮಾಡಿದ್ವಲ್ಲ, ಆ ದಿನವನ್ನು ನೆನ್ಪಿಟ್ಕೊಳ್ಬೇಕು ನಾವು. ಇದಕ್ಕೊಂದು ಹಿನ್ನೆಲೆ ಇದೆ, ಒಂದು ಇತಿಹಾಸ ಇದೆ. ನೀವು ಆ ಇತಿಹಾಸವನ್ನು ಕೇಳೋದು ಬಹಳ ಮುಖ್ಯ.